ಹಾಂ ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಆ, ಮಹಿಳಾ ಮೀಸಲಾತಿ ಏನು ಸುಪ್ರೀಂ ಕೋರ್ಟಲ್ಲಿ ಹಿಯರಿಂಗ್ ಇತ್ತು, ಅದು ಏನಾಯಿತು ಅಂತ ಹೇಳ್ತಾ ಬರ್ತೀನಂತ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೋದು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರೋ ಹಾಗೆ ಮಹಿಳಾ ಮೀಸಲಾತಿಯಿಂದಾಗಿ ಶಿಕ್ಷಣ ಒಂದು ಡಿಪಾರ್ಟ್ಮೆಂಟಲ್ಲಿ ಈ ಒಂದು ಸ್ಟೇ ಬಂದುಬಿಟ್ಟಿದೆ. ಯಾಕಂತಂದರೆ ಇದೇ ಈ ಒಂದು ನೇಮಕಾತಿ ಒಂದು ಸಾವಿರದ ಆ, ಹದಿನೈದು ಸಾವಿರ ಏನು ನೇಮಕಾತಿ ಪ್ರಕ್ರಿಯೆ ನಡೆದಿತ್ತು. ಅಲ್ಲಿ ವಿವಾಹಿತ ಮಹಿಳೆ ಒಂದು ಸಮಸ್ಯೆ ಇತ್ತು. ತಂದೆಯ ಆದ ಆದಾಯ ಪ್ರಮಾಣಪತ್ರವನ್ನು ಹಾಕಬೇಕು ಅಥವಾ ಗಂಡನ ಆದಾಯ ಪ್ರಮಾಣಪತ್ರವನ್ನು ಹಾಕಬೇಕು ಅನ್ನುವಂಥದ್ದು ದ್ವಂದ್ವತೆ ಇತ್ತು. ಇದಕ್ಕೆ ಸರ್ಕಾರನೂ ಸ್ಪಷ್ಟೀಕರಣ ಕೊಡಲಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಏನು ಮಾಡಿದರು, ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಬಂದಿದ್ದಾರೆ. ಹೀಗಾಗಿ ಇಲ್ಲಿ ಏನಾಗುತ್ತೆ ಅಂತೇಳಿ ಪದೇ ಪದೇ ಕಾಯ್ತಾ ಇದ್ವಿ. ನವಂಬರ್ ಆಯಿತು, ಈಗ ಏನಾಗಿದೆ, ಡಿಸೆಂಬರಲ್ಲಿ ಡೇಟನ್ನು ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಬ- ಬ- ಬರ್ಬೋದು. ಇಲ್ಲಿ ಹಿಯರಿಂಗು ಪ್ರೆಸೆಂಟು ಲಾಸ್ಟ್ ಲಿಸ್ಟ್ ಡೇಟ್ ಹನ್ನೆರಡು ಹನ್ನೊಂದು ಕೊಟ್ಟಿದ್ದಾರೆ. ಕೇಸ್ ಇನ್ನೂ ಪೆಂಡಿಂಗ್ ಅಂತ ಕೊಟ್ಟಿದ್ದಾರೆ. ಪೆಂಡಿಂಗ್ ಅಂತಿದೆ ಕೇಸು. ಕಂಪ್ಯೂಟರ್ ಜನ್ರೇಟೆಡ್ ಡೇಟ್ ಯಾವಾಗ ಅಂತಂದರೆ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಕೊಟ್ಟಿದ್ದಾರೆ. ಇನ್ನು ಆ, ಡಿಸೆಂಬರ್ ಹದಿನೇಳಕ್ಕೆ ಮತ್ತೆ ಹಿಯರಿಂಗ್ ಮುಂದೆ ಹೋಗುತ್ತೆ. ಮತ್ತು ಹಿಯರಿಂಗ್ ಮುಂದೆ ಹೋದರೆ ಏನು ಪ್ರಾಬ್ಲಮ್ ಇಲ್ಲ. ಯಾಕಂತಂದರೆ ಎಸ್ ಸಿ ಮೀಸಲಾತಿ ಇರೋದ್ರಿಂದ, ಎಸ್ ಸಿ ಒಳ ಮೀಸಲಾತಿ ಕೊಡೋದ್ರಿಂದ ಇದು ಮುಗಿಯುವವರೆಗೂ ಯಾವುದೇ ರೀತಿಯಾದಂಥ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗೋದಿಲ್ಲ. ಅಲ್ಲಿಯೇ ಒಳಗಾಗಿ ಇದು ಒಂದು ಮಹಿಳಾ ಮೀಸಲಾತಿ ಒಂದು ಕೇಸ್ ಮುಗೀತು ಅಂತಂದರೆ ಒಳ್ಳೆಯದಾಗುತ್ತೆ. ಯಾಕಂತಂದರೆ ಅಕಸ್ಮಾತ್ ಇದು ಮುಗಿದೇ ಇತ್ತು ಅಂತಂದರೆ ಎಸ್ ಸಿ ಒಳ ಮೀಸಲಾತಿ ಮುಗಿದ ತಕ್ಷಣವೇ ಆ, ಇದು ಒಂದು ತೊಂದರೆ ಕ್ಲಾಸಸ್ ಆಗಿಬಿಡುತ್ತೆ. ಹೀಗಾಗಿ ಆ, ಅಷ್ಟರೊಳಗಾಗಿ ಎಸ್ ಸಿ ಒಳ ಮೀಸಲಾತಿ ಮುಗಿಯೋದ್ರೊಳಗಾಗಿನೂ ಇದು ಮುಗೀತು ಅಂತಂದರೆ ಆ, ಶಿಕ್ಷಣ ಇಲಾಖೆಗೆ ಇರುವಂಥ ಒಂದು ಸ್ಟೇ ಓಪನ್ ಆಗುತ್ತೆ. ಆವಾಗೆ ಪ್ರಾಥಮಿಕ, ಪ್ರೌಢ, ಪಿ ಯು ಮತ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ ಒಂದು ಕಾಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಪ್ರೆಸೆಂಟ್ಲಿ ವಿವಾಹಿತ ಮಹಿಳೆಯ ಸಮಸ್ಯೆ ಏನಿದೆಯಲ್ಲ, ಅದು ಇನ್ನು ಹದಿನೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಮತ್ತೆ ಮುಂದೂಡಲಾಗಿದೆ ಕೇಸನ್ನು. Okay, thank you.